ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಲಕ್ಷ್ಮಣನು ಕೋಪಗೊಂಡು ಬರುವುದನ್ನು ಕಂಡು ಅಂಗದನು ಸುಗ್ರೀವನಲ್ಲಿ ತಿಳಿಸಿದುದು ಎಂಬ 31ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸೀತೆಯನ್ನು ಕಾಣದ ಸಂಕಟವೊಂದು, ಶರತ್ಕಾಲದ ಸೊಗಸನ್ನು ನೋಡಿ ಹೆಚ್ಚಿದ ಕಾಮವಿಕಾರವೊಂದು, ಈ ನಾನಾ ವಿಧದಿಂದ ರಾಜೇಂದ್ರ ಪುತ್ರನಾದ ರಾಮನ ಮನಸ್ಸು ಕಳವಳ ಹೊಂದಿತು. ಇದರಿಂದ ಅತಿ ದೀನನಾಗಿ ಕೊರಗುತ್ತಿರುವುದನ್ನು ನೋಡಿ ಅವನ ತಮ್ಮನಾದ ಲಕ್ಷ್ಮಣನು ಮರುಕಗೊಂಡು, ಅಣ್ಣ, ನನಗೂ ನೀನು ಹೇಳಿದಂತೆಯೇ ತೋರಿರುವುದು. ಆ ಕಪಿಯು ಸಾಧು ಜನಗಳ ನಡತೆಯಲ್ಲಿರುವಂತೆ, ಅಂದರೆ ಸುಗ್ರೀವನು ಸಾಧು ಜನಗಳ ನಡತೆಯಲ್ಲಿ ಇರುವಂತೆ ತೋರಲಿಲ್ಲ. ಮಾತಿಗೆ ತಪ್ಪಿದ ಪಾಪಕ್ಕೆ ಫಲವೇನೆಂಬುದನ್ನು ಅವನು ತಿಳಿಯಲಿಲ್ಲ. ಮುಖ್ಯವಾಗಿ ಅವನು ಇನ್ನು ಮುಂದೆ ವಾನರ ರಾಜ್ಯವನ್ನು ಅನುಭವಿಸಲಾರನು. ಅದಕ್ಕಾಗಿಯೇ ಅವನಿಗೆ ಸರಿಯಾದ ಬುದ್ಧಿಯು ಹುಟ್ಟಲಿಲ್ಲ. ಅವನು ಕೇವಲ ಬುದ್ಧಿಹೀನನಾದುದರಿಂದಲೇ ಗ್ರಾಮ್ಯ ಸುಖದಲ್ಲಿ ಮುಳುಗಿ ಹೋಗಿರುವನು. ನೀನು ಅವನಲ್ಲಿ ತೋರಿಸಿದ ಪರಮಾನುಗ್ರಹಕ್ಕೆ ತಕ್ಕ ಪ್ರತ್ಯುಪಕಾರವನ್ನು ಮಾಡಬೇಕೆಂಬ ಬುದ್ಧಿಯು ಆತನಿಗೆ ಹುಟ್ಟಲಿಲ್ಲ. ಅಣ್ಣ, ಆದರೇನು, ಅವನು ನಮ್ಮಿಂದ ಹತನಾಗಿ ತನ್ನ ಅಣ್ಣನಾದ ವಾಲಿಯ ಬಳಿಗೆ ಹೋಗಿ ಸೇರಲಿ. ಹೀಗೆ ದುರ್ಗುಣವುಳ್ಳವನಿಗೆ ರಾಜ್ಯವನ್ನು ಕೊಡುವುದೇ ಉಚಿತವಲ್ಲ. ಅಣ್ಣ, ನಿನ್ನ ಕೋಪವು ಹಾಗಿರಲಿ. ಈಗ ನನಗಂತೂ ತಡೆಯಲಾರದ ಕೋಪವು ಉಕ್ಕಿ ಬರುವುದು. ಸುಳ್ಳಾಡಿದ ಆ ಸುಗ್ರೀವನನ್ನು ಈ ಕ್ಷಣವೇ ಕೊಂದು ಬರುವೆನು. ಅವನನ್ನು ಕೊಂದು ಬಿಟ್ಟ ಮಾತ್ರಕ್ಕೆ ನಮ್ಮ ಕೆಲಸವು ಕೆಡುವುದೆಂದು ಎಣಿಸಬೇಡ. ವಾಲಿಪುತ್ರನಾದ ಅಂಗದನಿಗೆ ಪಟ್ಟವನ್ನು ಕಟ್ಟಿಬಿಟ್ಟರೆ ಅವನೇ ಕಪಿವೀರರೊಡನೆ ಸೇರಿ ಸೀತೆಯನ್ನು ಹುಡುಕುವನು ಎಂದು ಹೇಳಿ ಆಗಲೇ ಧನುಸ್ಸನ್ನು ಕೈಗೆತ್ತಿಕೊಂಡು ಪ್ರಚಂಡ ಕೋಪದಿಂದ ಮೇಲಕ್ಕೆದ್ದನು. ಇದನ್ನು ನೋಡಿ ದೂರದೃಷ್ಟಿಯುಳ್ಳ ರಾಮನು ಆ ಲಕ್ಷ್ಮಣನನ್ನು ಕುರಿತು ಅನುನಯ ಪೂರ್ವಕವಾಗಿ, ಎಲೆ ವತ್ಸನೆ, ಇಷ್ಟು ಕೋಪವೇಕೆ? ಲೋಕದಲ್ಲಿ ನಿನ್ನಂತಹ ಗುಣಾಢ್ಯನು ಮಿತ್ರವಧಾರೂಪವಾದ ಪಾಪಕಾರ್ಯಕ್ಕೆ ಪ್ರವರ್ತಿಸಬಾರದು. ಒಂದು ವೇಳೆ ಆಕಸ್ಮಿಕವಾಗಿ ಆ ಕೋಪ ಉಂಟಾದರೂ ಆ ಕೋಪವನ್ನು ಯಾವನು ವಿವೇಕದಿಂದ ಅಡಗಿಸಿಕೊಳ್ಳುವನೋ ಅಂತಹ ವೀರನೇ ಪುರುಷರಲ್ಲಿ ಮೇಲೆನಿಸಿಕೊಳ್ಳುವನು. ಸಾಧು ವೃತ್ತಿಯುಳ್ಳ ನೀನೇ ಹೀಗೆ ಮಿತ್ರವಧವೆಂಬ ಪಾಪಕೃತ್ಯವನ್ನು ಚಿಂತಿಸಬಾರದು. ಸುಗ್ರೀವನಲ್ಲಿ ಮೊದಲಿದ್ದ ಪ್ರೀತಿಯನ್ನೇ ನೀನು ಅನುವರ್ತಿಸುತ್ತಿರು. ಮೊದಲು ನಮಗೂ ಅವನಿಗೂ ನಡೆದ ಸ್ನೇಹವೃತ್ತಾಂತವನ್ನು ಚೆನ್ನಾಗಿ ಮನಸ್ಸಿನಲ್ಲಿಟ್ಟಿರು. ಸುಗ್ರೀವನು ನಮಗೆ ನಿರ್ಣಯಿಸಿದ ಕಾಲಕ್ಕೆ ಸರಿಯಾಗಿ ಸರಿಯಾಗಿ ಬಾರದೇ ಹೋದನೆಂಬುದೊಂದು ಮಾತ್ರ ಅವನ ತಪ್ಪೇ ಹೊರತು ಬೇರೆ ಯಾವ ವಿಧದಿಂದಲೂ ಅವನು ನಮಗೆ ಅಪರಾಧಿಯಲ್ಲ.
ಇಷ್ಟು ಮಾತ್ರಕ್ಕೆ ನೀನು ಅವನನ್ನು ಕೊಂದು ಬಿಡುವುದಾಗಿ ಹೇಳಬಾರದು. ಮೊದಲು ನೀನು ಅವನೊಡನೆ ಪರುಷ ವಾಕ್ಯಗಳನ್ನಾದರೂ ಆಡಬಾರದು. ಒಳ್ಳೆಯ ಮಾತುಗಳಿಂದಲೇ ಅವನಿಗೆ ನಾನು ಹೇಳಿದ ಬುದ್ಧಿವಾದಗಳನ್ನು ಹೇಳು ಎಂದನು. ಹೀಗೆ ರಾಮನು ಧರ್ಮಾತಿಕ್ರಮವಿಲ್ಲದಂತೆ ನಡೆಸಬೇಕಾದ ಕಾರ್ಯವನ್ನು ನಿಯಮಿಸಲು ಲಕ್ಷ್ಮಣನು ಅಣ್ಣನಾಜ್ಞೆಯಂತೆ ಕಿಷ್ಕಿಂಧೆಯ ಕಡೆಗೆ ಹೊರಟನು. ಲಕ್ಷ್ಮಣನು ಬಹಳ ಸುಸ್ವಭಾವವುಳ್ಳವನಾಗಿ ಯುಕ್ತಾಯುಕ್ತಗಳೆಲ್ಲವನ್ನು ಚೆನ್ನಾಗಿ ಬಲ್ಲವನಾಗಿದ್ದರು ಯಾವಾಗಲೂ ತನ್ನ ಅಣ್ಣನಾದ ರಾಮನ ಕ್ಷೇಮಚಿಂತೆಯಲ್ಲಿಯೇ ಅತ್ಯಾಸಕ್ತನಾದುದರಿಂದ ರಾಮನ ದೈನ್ಯವನ್ನು ನೋಡಿದಾಗ ಆತನಿಗುಂಟಾದ ಕೋಪವು ಚೆನ್ನಾಗಿ ಶಾಂತವಾಗಲೇ ಇಲ್ಲ. ಆದರೆ ಸುಗ್ರೀವನನ್ನು ಕೊಂದು ಬಿಡಬೇಕೆಂಬ ಉದ್ದೇಶವು ಮಾತ್ರ ತಗ್ಗಿ ಹೋಯಿತು. ಆ ಕೋಪವನ್ನು ಪ್ರಯತ್ನದಿಂದ ತನ್ನಲ್ಲಿಯೇ ಅಡಗಿಸಿಕೊಂಡು ಸುಗ್ರೀವನ ನಿವಾಸಕ್ಕೆ ಬಂದನು. ಇಂದ್ರ ಧನುಸ್ಸಿನಂತೆಯೂ ಬೆಟ್ಟದ ಶಿಖರದಂತೆಯೂ ಮಹತ್ತಾದ ಧನುಸ್ಸನ್ನು ಕೈಯಲ್ಲಿ ಹಿಡಿದು ಕಾಲಾಂತಕನಂತೆ ಕೋಪಗೊಂಡು ಬರುತ್ತಿದ್ದ ಆ ಲಕ್ಷ್ಮಣನು ಕಪ್ಪಲಿನಿಂದ ಕೂಡಿದ ಮಂದರ ಪರ್ವತದಂತೆ ಕಾಣುತ್ತಿದ್ದನು. ರಾಮಾಜ್ಞೆಯನ್ನು ಸ್ವಲ್ಪವೂ ಮೀರದೆ ನಡೆಯತಕ್ಕವನಾದ ಆ ಲಕ್ಷ್ಮಣನು ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮಾನನಾದುದರಿಂದ ತಾನು ಸುಗ್ರೀವನೊಡನೆ ಹೇಳಬಹುದಾದ ಪ್ರತ್ಯುತ್ತರವೇನೆಂಬುದನ್ನು, ಅದಕ್ಕೆ ತಾನು ಪುನಃ ಹೇಳಬೇಕಾದ ಉತ್ತರಗಳನ್ನು ಮನಸ್ಸಿನಲ್ಲಿಯೇ ಆಲೋಚಿಸುತ್ತಾ ಬಂದನು. ಸೀತಾ ವಿಷಯಕವಾದ ಕಾಮದಿಂದಲೂ ಸುಗ್ರೀವನ ಮೇಲಿನ ಕೋಪದಿಂದಲೂ ರಾಮನಿಗುಂಟಾಗಿದ್ದ ಮನಃಕಾಲುಷ್ಯವೆಂಬ ಬೆಂಕಿಯು ಆ ಲಕ್ಷ್ಮಣನ ಮನಸ್ಸಿನಲ್ಲಿ ಕುದಿಯುತ್ತಿತ್ತು. ಅದನ್ನು ನೆನೆಸಿಕೊಂಡ ಹಾಗೆಲ್ಲ ಕೋಪಯುಕ್ತನಾಗಿ ಅಗ್ನಿ ಸಹಿತವಾದ ವಾಯುವಿನಂತೆ ಅತಿವೇಗದಿಂದ ಕಿಷ್ಕಿಂಧೆಗೆ ಬಂದು ಸೇರಿದನು. ಬರುವ ದಾರಿಯಲ್ಲಿ ಅಡ್ಡಲಾಗಿದ್ದ ತಾಳೆ, ಅಶ್ವಕರ್ಣಿ ಮೊದಲಾದ ಗಿಡಗಳನ್ನು, ಇನ್ನು ಬೇರೆ ಬೇರೆ ವೃಕ್ಷಗಳನ್ನು ತನ್ನ ಕೈಯಿಂದಲೇ ಮುರಿದು ಕೆಡಹುತ್ತಾ, ಅಲ್ಲಲ್ಲಿದ್ದ ಬೆಟ್ಟದ ಶಿಖರಗಳನ್ನು ಉರುಳಿಸುತ್ತಾ, ತನ್ನ ಕಾಲುಗಳ ತುಳಿತದಿಂದಲೇ ಕಲ್ಲುಗಳನ್ನು ಪುಡಿ ಪುಡಿಯಾಗಿಸುತ್ತಾ, ವೇಗದಿಂದೋಡುವ ಆನೆಯಂತೆ ಕಾರ್ಯಾತುರದಿಂದ ದೂರ ದೂರಕ್ಕೆ ಹೆಜ್ಜೆಯನ್ನಿಡುತ್ತಾ ಅತಿ ವೇಗದಿಂದ ಬಂದನು. ಇಕ್ಷ್ವಾಕು ಕುಲಸಿಂಹನಾದ ಲಕ್ಷ್ಮಣನು ಹೀಗೆ ವೇಗದಿಂದ ಬಂದು ಮುಂದೆ ಕಿಕ್ಕಿರಿಸಿದ ಪರ್ವತಗಳ ನಡುವೆ ಅನೇಕ ವಾನರ ಸೈನ್ಯದಿಂದ ರಕ್ಷಿತವಾಗಿ ಇತರರಿಗೆ ದುರ್ಗಮವಾದ ವಾನರ ರಾಜಧಾನಿಯಾದ ಕಿಷ್ಕಿಂಧೆಯನ್ನು ಕಂಡನು. ಅದನ್ನು ನೋಡಿದಾಗ ಅವನಿಗೆ ಇನ್ನೂ ಕೋಪವು ಹೆಚ್ಚಿತು. ಆ ಕೋಪದಿಂದ ನೆಲವನ್ನು ನಡುಗಿಸುವಂತೆ ಹೆಜ್ಜೆಯಿಡುತ್ತಾ ಇನ್ನೂ ಮುಂದೆ ಬಂದ ಮೇಲೆ ಆ ಪಟ್ಟಣದ ಹೊರಗೆ ಸಂಚರಿಸುತ್ತಿದ್ದ ಭಯಂಕರ ಸ್ವರೂಪವುಳ್ಳ ಕೆಲವು ವಾನರರನ್ನು ಕಂಡನು.
ಆನೆಗಳಂತೆ ಕೊಬ್ಬಿದ ಮೈಯುಳ್ಳ ಆ ಕಪಿಗಳು ಲಕ್ಷ್ಮಣನು ಬಂದುದನ್ನು ಕಂಡೊಡನೆ ಯಾವನೋ ಶತ್ರುವು ನಮ್ಮ ಪಟ್ಟಣಕ್ಕೆ ಪ್ರವೇಶಿಸುವನೆಂದೆಣಿಸಿ ಕೋಪದಿಂದ ಎಲ್ಲರೂ ಗುಂಪಾಗಿ ಸೇರಿದರು. ಆಗಲೇ ಕೆಲವರು ಅಲ್ಲಲ್ಲಿದ್ದ ದೊಡ್ಡ ಮರಗಳನ್ನು ಕಿತ್ತು ತಂದರು. ಲಕ್ಷ್ಮಣನನ್ನು ಹೊಡೆದೋಡಿಸುವುದಕ್ಕಾಗಿ ಕೆಲವರು ದೊಡ್ಡ ದೊಡ್ಡ ಬೆಟ್ಟದ ಶಿಖರಗಳನ್ನೇ ಕೈಗೆತ್ತಿಕೊಂಡು ನಿಂತರು. ಹೀಗೆ ಜಗಳಕ್ಕಾಗಿ ಸಿದ್ಧರಾಗಿ ಆಯುಧಗಳನ್ನು ಹಿಡಿದಿರುವ ಆ ಕಪಿಗಳನ್ನು ಕಂಡೊಡನೆ ಲಕ್ಷ್ಮಣನ ಕೋಪವು ಇಮ್ಮಡಿಯಾಗಿ ಅಗ್ನಿಯಂತೆ ಜ್ವಲಿಸುತ್ತಿತ್ತು. ಆದರೆ ಪ್ರಳಯ ಕಾಲದ ಮೃತ್ಯುವಿನಂತೆ ಬರುವ ಲಕ್ಷ್ಮಣನ ಕೋಪವನ್ನು ನೋಡಿದೊಡನೆ ಆ ವಾನರರೆಲ್ಲರ ಆರ್ಭಟವು ಅಡಗಿ ಹೋಯಿತು. ಅವರ ಮೈ ನಡುಗಲಾರಂಭಿಸಿತು. ನಾಲ್ಕು ಕಡೆಗಳಿಗೂ ಚದರಿ ಓಡಿ ಹೋದರು. ಆ ಕ್ಷಣವೇ ಕೆಲವರು ಸುಗ್ರೀವನ ಮನೆಗೆ ಬಂದು ಲಕ್ಷ್ಮಣನು ಕೋಪದಿಂದ ಕಿಷ್ಕಿಂಧೆಗೆ ಬರುತ್ತಿರುವನೆಂಬುದನ್ನು ತಿಳಿಸಿದರು. ಆ ಕಾಲದಲ್ಲಿ ಸುಗ್ರೀವನಾದರೂ ಕಾಮಮೋಹಿತನಾಗಿ ತಾರೆಯೊಡನೆ ಏಕಾಂತದಲ್ಲಿ ಕ್ರೀಡಿಸುತ್ತಾ ಮಲಗಿದ್ದನು. ಈ ವಾನರರು ಹೇಳಿದ ಮಾತುಗಳೊಂದು ಅವನ ಕಿವಿಗೆ ಏರಲಿಲ್ಲ. ಆಗ ಅಲ್ಲಿದ್ದ ಮಂತ್ರಿಗಳು ಕೆಲವು ವಾನರ ವೀರರನ್ನು ಕರೆದು ಆ ಸಂಗತಿ ಏನೆಂದು ವಿವರವಾಗಿ ತಿಳಿದು ಬರುವುದಕ್ಕಾಗಿ ಕಳುಹಿಸಿದರು. ಆಗಲೇ ಆ ಮಂತ್ರಿಗಳ ಆಜ್ಞೆಯಿಂದ ಬೆಟ್ಟಗಳಂತೆಯೂ ಮೇಘಗಳಂತೆಯೂ ಮಹತ್ತಾದ ಮತ್ತು ಭಯಂಕರವಾದ ರೂಪವುಳ್ಳ ಕೆಲವು ಕಪಿವೀರರು ಕಿಷ್ಕಿಂಧೆಯಿಂದ ಹೊರಟು ಬಂದರು. ಅವರೆಲ್ಲರಿಗೂ ಉಗುರುಗಳು ಮತ್ತು ದಂತಗಳೇ ಆಯುಧಗಳಾಗಿದ್ದವು. ಅವರೆಲ್ಲರೂ ವಿಕಾರ ರೂಪವುಳ್ಳವರು. ಎಲ್ಲರೂ ಹೆಬ್ಬುಲಿಗಳಂತೆ ಬಲದಿಂದ ಕೊಬ್ಬಿದವರಾಗಿದ್ದರು. ಎಲ್ಲರ ಮುಖಗಳು ನೋಡುವಾಗಲೇ ಭಯವನ್ನುಂಟು ಮಾಡುವಂತೆ ವಿಕಾರದಿಂದಿದ್ದವು. ಅವರಲ್ಲಿ ಕೆಲವರು 10 ಆನೆಗಳ ಬಲವುಳ್ಳವರು, ಕೆಲವರು 100 ಆನೆಗಳ ಬಲವುಳ್ಳವರು. ಹೀಗೆ ಮಹಾಬಲಾಢ್ಯರಾಗಿ ಕೈಯಲ್ಲಿ ದೊಡ್ಡ ದೊಡ್ಡ ಮರಗಳನ್ನು ಹಿಡಿದು ಬರುತ್ತಿರುವ ಕಪಿವೀರರನ್ನು ನೋಡಿದೊಡನೆ ಮೊದಲೇ ಕೋಪಗೊಂಡಿದ್ದ ಲಕ್ಷ್ಮಣನಿಗೆ ಮತ್ತಷ್ಟು ಕೋಪವು ಹೆಚ್ಚಿತು. ಇಂತಹ ವೀರರಾದ ಕಪಿಗಳು ಆ ಕಿಷ್ಕಿಂಧೆಯ ಸುತ್ತಲೂ ತುಂಬಿರುವುದನ್ನು ನೋಡಿದನು. ಪ್ರಚಂಡ ಪರಾಕ್ರಮವುಳ್ಳ ಆ ಕಪಿವೀರರೆಲ್ಲರೂ ಕಿಷ್ಕಿಂಧೆಯ ಕೋಟೆಯ ಬಾಗಿಲಿನ ಬಳಿಗೆ ಬಂದು ಬಾಗಿಲಿಗೆ ಹಾಕಿದ್ದ ಅಗುಳಿಯ ಕೆಳಗೆ ಲಕ್ಷ್ಮಣನಿಗೆ ಕಾಣುವಂತೆ ನಿಂತಿದ್ದರು. ಅತ್ತಲಾಗಿ ಸುಗ್ರೀವನು ತಮ್ಮಲ್ಲಿ ಅಲಕ್ಷ್ಯದಿಂದಿರುವುದನ್ನು, ಇತ್ತಲಾಗಿ ರಾಮನು ದುಃಖದಿಂದ ಕೊರಗುವುದನ್ನು ನೆನೆಸಿಕೊಂಡು ಲಕ್ಷ್ಮಣನಿಗೆ ಮೈಮರೆಯುವಷ್ಟು ಕೋಪವುಂಟಾಯಿತು. ಒಂದಾವರ್ತಿ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಟ್ಟನು. ಅವನ ಕಣ್ಣುಗಳೆರಡು ಕೆಂಪಾದವು. ಹೊಗೆಯೊಡನೆ ಬುಸುಗುಟ್ಟುವ ಕಾಲಾಗ್ನಿಯಂತೆ ಕಾಣುತ್ತಿದ್ದನು. ಬಾಣದ ಅಲಗುಗಳೆಂಬ ನಾಲಿಗೆಯಿಂದಲೂ, ಬಿಲ್ಲೆಂಬ ಉದ್ದವಾದ ಮೈಯಿಂದಲೂ, ವೀರ್ಯವೆಂಬ ವಿಷದಿಂದಲೂ ಕೂಡಿದ 5 ಹೆಡೆಗಳುಳ್ಳ ಮಹಾಸರ್ಪದಂತಿದ್ದನು. ಹೀಗೆ ಉರಿಯುವ ಕಾಲಾಗ್ನಿಯಂತೆ ರೌದ್ರವೇಷದಿಂದಿರುವ ಲಕ್ಷ್ಮಣನು ಆ ಅಂಗದನನ್ನು ನೋಡಿ, ಎಲೆ ವತ್ಸನೆ, ನಾನು ಬಂದಿರುವ ವಿಷಯವನ್ನು ಈಗಲೇ ಹೋಗಿ ಸುಗ್ರೀವನಿಗೆ ತಿಳಿಸು.
ಯಾವ ಶತ್ರುಗಳನ್ನಾದರೂ ಹುಟ್ಟಡಗಿಸತಕ್ಕ ಲಕ್ಷ್ಮಣನು ನಿನ್ನನ್ನು ನೋಡುವುದಕ್ಕಾಗಿ ಬಂದು ಬಾಗಿಲಿನಲ್ಲಿ ನಿಂತಿರುವನೆಂದು ಹೇಳು. ಮತ್ತು ತನ್ನ ಅಣ್ಣನಿಗೆ ಉಂಟಾದ ವ್ಯಸನವನ್ನು ನೋಡಿ ತಡೆಯಲಾರದೆ ಲಕ್ಷ್ಮಣನು ಬಾಗಿಲಲ್ಲಿ ಬಂದು ನಿಂತಿರುವನು. ಅವನ ಮಾತನ್ನು ಕೇಳುವುದಕ್ಕೆ ನಿನಗೆ ಇಷ್ಟವಿದ್ದ ಪಕ್ಷದಲ್ಲಿ ಈಗಲೇ ನೀನು ಅವನಲ್ಲಿಗೆ ಹೊರಡು, ಇಲ್ಲವೇ ಅವನನ್ನೇ ಇಲ್ಲಿಗೆ ಕರೆಸು. ನಿನಗೆ ಹೇಗೆ ಯುಕ್ತವೆಂದು ತೋರುವುದೋ ಹಾಗೆ ನಡೆಸು ಎಂದು ಹೇಳಿ ಬೇಗನೆ ಹಿಂತಿರುಗಿ ಬಾ ಎಂದನು. ಇದನ್ನು ಕೇಳಿ ಅಂಗದನು ಮನಸ್ಸಿನಲ್ಲಿ ಭಯದಿಂದ ತತ್ತರಿಸುತ್ತಾ ತನ್ನ ಚಿಕ್ಕಪ್ಪನಾದ ಸುಗ್ರೀವನ ಬಳಿಗೆ ಬರುವಾಗಲೇ, ಅದೋ ಲಕ್ಷ್ಮಣನು ಬಂದು ನಿಂತಿರುವನು ಎಂದು ಸಂಭ್ರಮದಿಂದ ಕೂಗಿಕೊಂಡು ಮುಂದೆ ಹೋದನು. ಲಕ್ಷ್ಮಣನ ಮಾತನ್ನು ಕೇಳಿದಾಗಿನಿಂದ ಅವನ ಮನಸ್ಸು ಭಯದಿಂದ ತತ್ತರಿಸುತ್ತಿತ್ತು. ಅವನ ಮುಖವು ಕಳೆಗುಂದಿತು. ಅತಿ ದೈನ್ಯದಿಂದ ಸುಗ್ರೀವನ ಬಳಿಗೆ ಬಂದು ಮೊದಲು ಅವನ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ಹೀಗೆ ತಾಯಿಯಾದ ತಾರೆಯ ಪಾದಗಳಿಗೂ ನಮಸ್ಕರಿಸಿದನು. ಆಮೇಲೆ ತನ್ನ ಚಿಕ್ಕ ತಾಯಿಯಾದ ರುಮೆಗೂ ಪಾದವಂದನವನ್ನು ಮಾಡಿ ಲಕ್ಷ್ಮಣನು ತನಗೆ ಹೇಳಿದ ವಾಕ್ಯಗಳನ್ನೇ ಹೇಳತೊಡಗಿದನು. ಆದರೆ ನಿದ್ರೆಯಿಂದಲೂ ಮದ್ಯ ಮದದಿಂದಲೂ ಮೈಮರೆತು ಮಲಗಿದ್ದ ಸುಗ್ರೀವನಿಗೆ ಇದೊಂದು ತಿಳಿಯಲಿಲ್ಲ. ಇಷ್ಟರಲ್ಲಿ ಅತ್ತಲಾಗಿ ಪುರದ್ವಾರಕ್ಕೆ ಹೋಗಿದ್ದ ವಾನರರೆಲ್ಲರೂ ಲಕ್ಷ್ಮಣನ ಕೋಪವನ್ನು ಕಂಡು ಭಯದಿಂದ ಮೈ ತಿಳಿಯದವರಾಗಿ ಲಕ್ಷ್ಮಣನ ಮನ್ನಣೆಯನ್ನು ಬೇಡುತ್ತಾ ದೊಡ್ಡ ಕಿಲಕಿಲ ಧ್ವನಿಯನ್ನು ಮಾಡುತ್ತಿದ್ದರು. ಮಹಾಪ್ರವಾಹವು ಬರುವಂತೆ ತಡೆಯಿಲ್ಲದೆ ಕಿಷ್ಕಿಂಧೆಗೆ ಬಂದು ಸಿಡಿಲಿನಂತೆ ಆರ್ಭಟಿಸುತ್ತಾ ಕ್ರೂರನಾಗಿರುವ ಆ ಲಕ್ಷ್ಮಣನನ್ನು ನೋಡಿ ವಾನರರೆಲ್ಲರೂ ಒಟ್ಟಾಗಿ ಸೇರಿ ಆ ಲಕ್ಷ್ಮಣನ ಸಮೀಪದಲ್ಲಿ ನಿಂತು ಒಬ್ಬರಿಗೊಬ್ಬರು ಸಿಡಿಲು ಬಡದಂತೆ ಗಟ್ಟಿಯಾಗಿ ಗದ್ದಲವನ್ನು ಮಾಡುತ್ತಿದ್ದರು. ಆ ಮಹಾಧ್ವನಿಯು ಸುಗ್ರೀವನ ಕಿವಿಗೆ ಬಿದ್ದಿತು. ಆಗಲೇ ಅವನಿಗೆ ಎಚ್ಚರವಾಯಿತು. ಮದ್ಯದ ಮದದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿಯೂ ಕೆದರಿದ ಪುಷ್ಪಾಭರಣವುಳ್ಳವನಾಗಿಯೂ ಹಾಸಿಗೆಯಿಂದ ಎದ್ದನು. ಇಷ್ಟರಲ್ಲಿ ಸುಗ್ರೀವನಿಗೆ ಹಿತರಾಗಿಯೂ ಕಾಲೋಚಿತವಾದ ಮಂತ್ರಾಲೋಚನ ಶಕ್ತಿಯುಳ್ಳವರಾಗಿಯೂ ಅಂತಃಪುರದೊಳಗೆ ಪ್ರವೇಶಿಸುವ ಸ್ವಾತಂತ್ರ್ಯವುಳ್ಳವರಾಗಿಯೂ ಇದ್ದ ಪ್ರಭಾವರೆಂಬ ಮಂತ್ರಿಗಳಿಬ್ಬರು ಅಂಗದನ ಮಾತನ್ನು ಕೇಳಿದೊಡನೆ ಅಂತಃಪುರದೊಳಗೆ ಪ್ರವೇಶಿಸಿದರು. ಅಲ್ಲಿ ಸುಗ್ರೀವನನ್ನು ನೋಡಿ, ಸ್ವಾಮಿ, ಲಕ್ಷ್ಮಣನು ನಿಮ್ಮ ಧರ್ಮಾರ್ಥಗಳ ವಿಷಯವಾಗಿ ಕೆಲವು ಮಾತುಗಳನ್ನಾಡಬೇಕೆಂದು ನಿಮ್ಮಲ್ಲಿಗೆ ಬಂದಿರುವನು ಎಂದರು. ದೇವೇಂದ್ರನಂತೆ ಉತ್ತಮಾಸನದಲ್ಲಿ ಕುಳಿತಿದ್ದ ಸುಗ್ರೀವನನ್ನು ಅವರಿಬ್ಬರೂ ಮೊದಲು ಹೀಗೆ ಸಾಮವಾಕ್ಯದಿಂದ ಪ್ರಸನ್ನನಾಗಿ ಮಾಡಿಕೊಂಡು ಅವನ ಪಕ್ಕದಲ್ಲಿ ಕುಳಿತು, ಎಲೆ ಕಪೀಂದ್ರನೇ, ರಾಮಲಕ್ಷ್ಮಣರಿಬ್ಬರೂ ಸತ್ಯಸಂಧರು, ಮಹಾತ್ಮರು. ಆ ಒಡಹುಟ್ಟಿದವರಿಬ್ಬರು ತಾವಾಗಿಯೇ ಈ ನಮ್ಮ ರಾಜ್ಯವನ್ನು ವಶಪಡಿಸಿಕೊಂಡು ಪಾಲಿಸಬಲ್ಲವರಾಗಿದ್ದರು. ನಿನ್ನೊಡನೆ ಸಖ್ಯವನ್ನು ಮಾಡಿದುದಕ್ಕಾಗಿ ನಿನಗೆ ರಾಜ್ಯವನ್ನು ಕೊಟ್ಟಿರುವರು.
ಆ ಇಬ್ಬರಲ್ಲಿ ಲಕ್ಷ್ಮಣನೆಂಬುವನು ಈಗ ಧನುರ್ಧಾರಿಯಾಗಿ ಬಾಗಿಲಲ್ಲಿ ನಿಂತಿರುವನು. ಅವನನ್ನು ನೋಡಿ ನಮ್ಮ ವಾನರ ವೀರರೆಲ್ಲರೂ ಭಯದಿಂದ ನಡುಗುತ್ತಾ ಕೂಗಿಕೊಳ್ಳುತ್ತಿರುವರು. ಆ ಲಕ್ಷ್ಮಣನು ತಾನು ಏಕಾಂಗಿಯಾಗಿದ್ದರೂ, ಈ ನಮ್ಮ ಗುಹೆಯು ಎಂತಹವರಿಗೂ ದುರ್ಗಮವಾಗಿದ್ದರು, ರಾಮಾಜ್ಞೆಯ ಬಲದಿಂದ ಅದನ್ನೇ ಸಾರಥಿಯನ್ನಾಗಿಯೂ ಮಾಡಿಕೊಂಡು ಬಂದು ಅಂಗದನನ್ನು ನಿನ್ನಲ್ಲಿಗೆ ಕಳುಹಿಸಿರುವನು. ವೀರ್ಯಶಾಲಿಯಾದ ಆ ಲಕ್ಷ್ಮಣನ ಕಣ್ಣುಗಳಲ್ಲಿ ಕೋಪವು ಉಕ್ಕುತ್ತಿರುವುದು. ತನ್ನ ದೃಷ್ಟಿಯಿಂದಲೇ ನಮ್ಮ ವಾನರರೆಲ್ಲರನ್ನೂ ದಹಿಸಿಬಿಡುವಂತೆ ಬಾಗಿಲಲ್ಲಿ ಕಾದಿರುವನು. ಎಲೆ ವಾನರೇಂದ್ರನೇ, ನೀನು ಈಗಲೇ ನಿನ್ನ ಮಗನಾದ ಅಂಗದನನ್ನು ನಿನ್ನ ಬಂಧುಗಳನ್ನು ಸಂಗಡ ಕರೆದುಕೊಂಡು ಲಕ್ಷ್ಮಣನ ಬಳಿಗೆ ಹೋಗಿ ಅವನಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಅವನ ಕೋಪವನ್ನು ನೀಗಿಸು. ರಾಮನು ಹೇಳಿ ಕಳುಹಿಸಿದ ಮಾತನ್ನು ಜಾಗರೂಕತೆಯಿಂದ ಶೀಘ್ರದಲ್ಲಿ ನಡೆಸಿಬಿಡು. ಮರ್ಯಾದೆಯನ್ನು ಬಿಡದೆ ಕಾಪಾಡಿಕೊಳ್ಳುವವನಾಗು. ಮಾಡಿದ ಪ್ರತಿಜ್ಞೆಯನ್ನು ತಪ್ಪದೆ ನೆರವೇರಿಸು ಎಂದರು. ಇಲ್ಲಿಗೆ 31ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.